ಈ ವ್ಯಾಪಾರಿ ಜಗತ್ತಿನಲ್ಲಿ ಒಂದಕ್ಕೊಂದು ಫ್ರೀ ಅಂತ ಹೇಳುವಂತದ್ದು, ಹೆಣ್ಮಕ್ಳುಗಳಿಗೆ ಸೀರೆ, ಒಡವೆ ಮತ್ತೆ ಬೇರೆ ಬೇರೆ ಸಾಮಗ್ರಿಗಳ ಆಮಿಷಗಳನ್ನ ಕೊಟ್ಟು ಮಹಿಳಾ ದಿನಾಚರಣೆಯಲ್ಲಿ ಹೆಚ್ಚು ಹೆಚ್ಚು ಕೊಂಡ್ಕೊಳ್ಳಕ್ ಹಾಗೆ ಮಾಡುವಂಥದ್ದು ಈ ವ್ಯಾಪಾರಿ ಜಗತ್ತಿನ ಉದ್ದೇಶ ಆಗಿರೋದು ನಮ್ಮೆಲ್ಲರ ಕಣ್ಮುಂದೆ ಬಂದ್ ನಿಂತಿದೆ. ಮಹಿಳಾ ದಿನಾಚರಣೆ ಅನ್ನುವಂಥದ್ದು ಇವತ್ತು ಹೋರಾಟ ಚಳುವಳಿಯ ಹಂತವನ್ನ ಮೀರಿ ಒಂದು ಆಚರಣೆಯ ಹಂತಕ್ಕೆ ಮಾತ್ರ ಇವತ್ತು ಎಲ್ಲ ಆಫೀಸ್ಗಳಲ್ಲಿ, ಕಾಲೇಜುಗಳಲ್ಲಿ ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನ ಆಚರಣೆಯನ್ನ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಆದ್ರೆ ನಿಜವಾಗಿ ಈ ಇಡೀ ಜಗತ್ತನ್ನ ಹೆಣ್ಣು ಮಕ್ಕಳ ದುಡಿಮೆನೇನೆ, ಅವರ ಶ್ರಮನೇನೆ ಕಟ್ಟಿರೋದು ಮತ್ತು ಕಟ್ತಾ ಇರೋದು ಅನ್ನುವಂಥದ್ದು ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ಬಹುದಾದಂತ ವಿಷಯ. ಹೆಣ್ಣು ಮಕ್ಕಳ ದುಡಿಮೆ ಮತ್ತು ಶ್ರಮ ಇಲ್ಲದೆ ಇದ್ದಿದ್ರೆ ಈ ಪ್ರಪಂಚ ಹೇಗಿರ್ತಿತ್ತು ಅನ್ನುವಂಥದ್ದು ನಾನಂತವ್ರು ಮತ್ತೆ ಮತ್ತೆ ಯೋಚನೆ ಮಾಡ್ತಾ ಇರ್ತೀವಿ. ಅದರಲ್ಲೂ ಕೂಡ ವಿಶ್ವಸಂಸ್ಥೆ ಘೋಷಿಸಿರೋ ಹಾಗೆ ಅತ್ಯಂತ ದೊಡ್ಡ ಪ್ರಮಾಣದ ಅಸಂಘಟಿತ ಕಾರ್ಮಿಕರು ಯಾರು ಅಂತಂದ್ರೆ, ದುಡಿತಾ ಇರುವಂತ ಕಾರ್ಮಿಕರು ಯಾರು ಅಂತಂದ್ರೆ ಗೃಹಿಣಿಯರಂತೆ. ಗೃಹಿಣಿಯರು ಅಂತ ನೀವು ಎರಡೆರಡು ಕೆಲಸದಲ್ಲಿದ್ದೀರಾ. ಒಂದು ಮನೆ ಕೆಲಸ, ಗೃಹಿಣಿಯರಾಗಿ ಮಾಡ್ಬೇಕಾದಂತಹ ಗೃಹ ಕೃತ್ಯದ ಕೆಲಸಗಳನ್ನ ಅದು ಮಾಡ್ಲೇಬೇಕಾದಂತ ಅನಿವಾರ್ಯವಾದಂತ ಹೊಣೆ. ಅದಲ್ಲದೆ ನೀವು ಶ್ರಮದ ದುಡಿಮೆಯನ್ನ ಮಾಡಿ ವೇತನಕ್ಕಾಗಿ ಮಾಡ್ತಾ ಇರುವಂತ ಇನ್ನೊಂದು ದುಡಿಮೆ. ವಿಶ್ವಸಂಸ್ಥೆ ಹೇಳುತ್ತೆ ಅದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ ಅಂತ. ಹೆಣ್ಣು ಮಕ್ಕಳ ದುಡಿಮೆಗೆ ಬೆಲೆನೇ ಕಟ್ಟಕ್ಕಾಗಲ್ಲ. ಅವ್ರು ಮಾಡ್ತಾ ಗೃಹ ಕೃತ್ಯ ಇರ್ಬೋದು, ಮಕ್ಕಳ ವೃದ್ಧರ ಲಾಲನೆ ಪಾಲನೆ ಇರಬಹುದು, ಮನೆಗೆ ಸಂಬಂಧಪಟ್ಟಂತ ಎಲ್ಲ ಕೆಲಸವನ್ನು ಬಿಟ್ಟಿ ಚಾಕ್ರಿ ಬಿಟ್ಟಿ ಚಾಕ್ರಿ ಮಾಡ್ಕೊಂಡ್ ಬಂದಿದಾರಲ್ಲ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ವಿಶ್ವಸಂಸ್ಥೆ ಹೇಳುತ್ತೆ. ಇನ್ನೊಂದು ಹಂತದಲ್ಲಿ ಇದೇ ಒಂದ್ ರೀತಿನಲ್ಲಿ ನಮ್ಮ ಈ ಪುರುಷ ಪ್ರಧಾನ ಸಮಾಜಕ್ಕೆ ಒಂದ್ ರೀತಿನಲ್ಲಿ ರೂಢಿ ಆಗ್ಬಿಟ್ಟಿದೆ ಅಂತ ಅನ್ಸುತ್ತೆ. ಹಾಗಾಗೇನೆ ಹೆಣ್ಮಕ್ಳು ಬಿಟ್ಟಿ ಚಾಕ್ರಿ ಮಾಡ್ಲಿ ಅಂತಾನೇನೆ ಎಲ್ಲ ಸರ್ಕಾರಗಳು ಕೂಡ ನಿರೀಕ್ಷೆ ಮಾಡ್ತಾ ಇರ್ತವೆ, ಅಥವಾ ಕಡಿಮೆ ವೇತನಕ್ಕೆ ಕೆಲಸ ಮಾಡ್ಲಿ ಅಂತ. ಮತ್ತೆ ಮುಖ್ಯವಾಗಿ ವೇತನ ರಹಿತವಾದಂತ ಕೆಲಸಗಳಲ್ಲಿ ಹೆಚ್ಚು ತೊಡಗಿಸ್ಕೊಳ್ಳಿ ಅಂತ. ಇನ್ನೊಂದು ಗೌರವ ಧನ ಅಂತ ಹೇಳಿ ಅಗೌರವದ ಹೆಸರಿನ ಮೂಲಕ ಹೆಣ್ಣು ಮಕ್ಕಳಿಂದ ದುಡಿಸ್ಕೊಳ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಗೌರವ ಧನ ಅನ್ನೋದಕ್ಕೆ ಬೆಲೆನೇ ಇಲ್ಲ. ಯಾವ ಗೌರವವನ್ನ ಕೊಡ್ತಾ ಇದ್ದಾರೆ ಗೌರವ ಧನದ ಮೂಲಕ ಅವರು ಸರ್ಕಾರದವರು? ಕನಿಷ್ಠ ಒಂದು 10,000 ಕೂಡ ಪ್ರತಿ ತಿಂಗಳು ಸಂಬಳ ಕೊಡಕ್ ಆಗೋದಿಲ್ಲ ಅಂತಂದ್ರೆ, ಪ್ರತಿ ಸಲ 500 ರೂಪಾಯಿ ಜಾಸ್ತಿ ಮಾಡಿದ್ವಿ, 600 ರೂಪಾಯಿ ಜಾಸ್ತಿ ಮಾಡಿದ್ವಿ ಅಂತ ಬಡ್ಜೆಟ್ ಅಲ್ಲಿ ವರ್ಷಕ್ಕೋ 2 ವರ್ಷಕ್ಕೋ ಒಂದ್ಸಲ ಹೇಳ್ತಾರೆ. ಅದು ಅವರ ಒಂದು ಹೊತ್ತಿನ ಊಟಕ್ಕೂ ಸಾಕಾಗೋದಿಲ್ಲ ನಮ್ ರಾಜಕಾರಣಿಗಳಿಗೆ 500 ರೂಪಾಯಿ. ಅದನ್ನ ಈ ದುಡಿಯುವ ಹೆಣ್ಣು ಮಕ್ಕಳ ಹೆಸರಿನಲ್ಲಿ 500 ರೂಪಾಯಿ ಜಾಸ್ತಿ ಮಾಡ್ತಾರೆ ಬಜೆಟ್ ಅಲ್ಲಿ. ಎಷ್ಟು ರೋಷ ಉಕ್ಕುತ್ತೆ ಅಂತಂದ್ರೆ, ಈ ಗೌರವ ಅನ್ನೋದು ಇದೆಯಾ, ಗೌರವ ಧನಕ್ಕೇನೆ ಹೆಸರು ಬೆಲೆನೇ ಇಲ್ವಲ್ಲ ಅಂತ ಹೇಳಿ ಬೇಜಾರಾಗತ್ತೆ. ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿರ್ಬೋದು, ಆಶಾ ಕಾರ್ಯಕರ್ತೆಯರಿರ್ಬೋದು, ಬಿಸಿ ಊಟದ ಕಾರ್ಯಕರ್ತೆಯರಿರ್ಬೋದು, ಎಲ್ಲರನ್ನೂ ಕೂಡ ಒಂದ್ ರೀತಿನಲ್ಲಿ ಇದು ಬಿಟ್ಟಿ ಚಾಕ್ರಿ ಮಾಡಿಸ್ಕೊಂಡ್ ಮಾಡಿಸ್ಕೊಂಡ್ ರೂಢಿಯಾಗಿದೆಯಲ್ಲ ನಮ್ಮ ಪುರುಷ ಪ್ರಧಾನ ಸಮಾಜಕ್ಕೆ, ಅದೇ ರೀತಿನಲ್ಲೇ ಇವರೆಲ್ಲ ಸಾಮಾಜಿಕ ಕಾರ್ಯಕರ್ತರು ಅಂತ ಹೆಸರು ಬೇರೆ ಹೇಳುತ್ತೆ. ನಿಮ್ಗೆಲ್ಲ ನಾವು ಸರ್ಕಾರದಲ್ಲಿ ಸರ್ಕಾರಿ ಕೆಲಸ ಕೊಡಕ್ಕೆ ನಾವು ತಗೊಂಡಿಲ್ಲ, ನೀವೆಲ್ಲ ಸಾಮಾಜಿಕ ಕಾರ್ಯಕರ್ತರು, ನಿಮ್ ಕೆಲಸದ ಜೊತೆನಲ್ಲಿ ಇದನ್ನು ಮಾಡ್ಲಿ, ಏನೋ ಒಂದಿಷ್ಟು ಗೌರವಧನ ಕೊಡ್ತೀವಿ ಅಂತ ಹೇಳಿ. ನಾಚಿಕೆ ಆಗ್ಬೇಕಲ್ವಾ ಈ ಸರ್ಕಾರಗಳಿಗೆ ಈ ರೀತಿ ಗೌರವಧನದ ಹೆಸರಿನಲ್ಲಿ ಪುಡಿಗಾಸುಗಳನ್ನ ಕೊಟ್ಟು ಇಡೀ ದಿನ ಕೆಲಸ ಮಾಡಿಸ್ಕೊಳಕ್ಕೆ? ಒಂದು ಸರ್ಕಾರಿ ನೌಕರಿಯಲ್ಲಿ ಬೆಳಗ್ಗೆ 10ರಿಂದ 5 ಗಂಟೆವರೆಗೂ ಹೇಗೆ ಸರ್ಕಾರಿ ನೌಕರರು ಕೆಲಸ ಮಾಡ್ತಾರೋ ಅಷ್ಟೇ ಕೆಲಸವನ್ನ, ಅದಕ್ಕಿಂತ ಹೆಚ್ಚು ಜವಾಬ್ದಾರಿಯನ್ನ ಮಕ್ಕಳು, ಮಹಿಳೆಯರು, ಮುಖ್ಯವಾಗಿ ಅತ್ಯಂತ ಸೂಕ್ಷ್ಮವಾದಂತಹ ಕ್ಷೇತ್ರ ಅದು. ಆ ಕ್ಷೇತ್ರದಲ್ಲಿ ನೀವೆಲ್ಲ ಕೆಲಸ ಮಾಡ್ತಿದ್ದೀರಾ. ಎಲ್ಲರನ್ನು ನಾನು ಆಶಾ ಬೇರೆ ಅಲ್ಲ, ಅಂಗನವಾಡಿ ಬೇರೆ ಅಲ್ಲ, ಬಿಸಿ ಊಟದವ್ರನ್ನ ಬೇರೆ ಬೇರೆ ಮಾಡಿ ನೋಡೋದಿಲ್ಲ ನಾನು. ಎಲ್ಲರೂ ಅಕ್ಕ ತಂಗಿಯರೇ, ಎಲ್ಲರೂ ಒಂದೇ ಅಂತಾನೆ ನಾನು ಯಾವತ್ತೂ ಪರಿಗಣನೆ ಮಾಡೋದು. ಎಲ್ಲರ ದುಡಿಮೆ ತುಂಬಾ ಸೂಕ್ಷ್ಮವಾದಂತ ಪ್ರದೇಶಗಳಲ್ಲಿ ನೀವು ಕೆಲಸ ಮಾಡ್ತಾ ಇರೋದು, ನೀವು ಎಷ್ಟು ಅದಕ್ಕಾಗಿ ಶ್ರಮ ವಹಿಸ್ತಾ ಇದ್ದೀರಾ ಅನ್ನೋದು ನನಗೆ ಗೊತ್ತಿದೆ. ಹಾಗಾಗಿ ನಮ್ಮ ಮೊದಲ ಹಕ್ಕೊತ್ತಾಯ ಗೌರವ ಧನ ಅನ್ನುವಂತ ಹೆಸರಿಗೆ ಗೌರವ ಬರೋ ಹಾಗೆ ಸರ್ಕಾರ ಕನಿಷ್ಠ ಏನು ಸಂಬಳವನ್ನ ನಿಗದಿಪಡಿಸ್ಬೇಕು. ಮೊದಲು ನಿಮ್ಮನ್ನೆಲ್ಲ ಸರ್ಕಾರಿ ನೌಕರರು ಅಂತ ಪರಿಗಣಿಸ್ಬೇಕು ಅಲ್ವಾ? ಮೊದಲು ಸರ್ಕಾರಿ ನೌಕರ, ಸರ್ಕಾರಕ್ಕೋಸ್ಕರ ನೀವು ಕೆಲಸ ಮಾಡ್ತಾ ಇದ್ದೀರಾ, ಆದ್ರೆ ನಿಮ್ಮನ್ನ ಸರ್ಕಾರಿ ನೌಕರರು ಅಂತ ಪರಿಗಣಿಸಲ್ಲ. ನೀವೆಲ್ಲ ಸಾಮಾಜಿಕ ಕಾರ್ಯಕರ್ತರು, ಕಾರ್ಯಕರ್ತರ ಕೆಲಸ ಮಾಡಿ ನಾವು ನಿಮ್ಗೆ ಏನೋ ಒಂದಿಷ್ಟು ನಮ್ ಕೈಲಾದಷ್ಟು ಗೌರವ ಧನದ ಹೆಸರಿನಲ್ಲಿ ಕೊಡ್ತೀವಿ, ಅಗೌರವಿಸ್ತೀವಿ ನಿಮ್ಮನ್ನ ಅಂತ ಹೇಳ್ತಾರಲ್ಲ, ಇದನ್ನ ಮೊದಲು ನಾವು ವಿರೋಧಿಸ್ಬೇಕು. ಹಾಗಾಗಿ ನಮ್ಮನ್ನ ಸರ್ಕಾರಿ ನೌಕರರು ಅಂತ ಪರಿಗಣಿಸಿ ಅಂತ ನೀವು ಹಕ್ಕೊತ್ತಾಯವನ್ನ ಮುಂದಿನ ದಿನಗಳಲ್ಲಿ ಮಾಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆ ಅಂದ್ರೆ ಸರ್ಕಾರಿ ನೌಕರರು ಅಂತ ಮಾಡಿದ ತಕ್ಷಣ ನಿಮ್ಗೆ ಸಂಬಳ ಮತ್ತು ಅದಕ್ಕೆ ಪೂರಕವಾದಂತಹ ಎಲ್ಲ ಅನುಕೂಲತೆಗಳು ಸರ್ಕಾರದಿಂದ ಏನೇನ್ ಬರುತ್ತೆ ಅದೆಲ್ಲವನ್ನು ಕಡ್ಡಾಯವಾಗಿ ಕೊಡ್ಲೇಬೇಕು. ಸರ್ಕಾರ ಇವತ್ತು ಯಾವ ಹಂತಕ್ಕೆ ಬಂದು ತಲುಪಿದೆ ಅಂದ್ರೆ ಇಡೀ ಸರ್ಕಾರಿ ವ್ಯವಸ್ಥೆಯನ್ನೇ ನಾಶ ಮಾಡ್ತಾ ಇದೆ. ಸರ್ಕಾರಿ ಶಾಲೆಗಳು ಬೇಡ, ಸರ್ಕಾರಿ ಕಾಲೇಜ್ ಬೇಡ, ಸರ್ಕಾರಿ ಯೂನಿವರ್ಸಿಟಿ ಬೇಡ, ಸರ್ಕಾರದಿಂದ ಯಾವ್ದು ಬೇಡ. ಮತ್ತೆ ಹೊರಗುತ್ತಿಗೆಯವ್ರನ್ನ ತಗೋ, ಹೊರಗುತ್ತಿಗೆ ನೌಕರನ್ನ ತಗೋ, ಅತಿಥಿ ಉಪನ್ಯಾಸಕರನ್ನ ತಗೋ, ಅತಿಥಿ ಶಿಕ್ಷಕರನ್ನ ತಗೋ, ನಿಮ್ಮಂತ ಸಾಮಾಜಿಕ ಕಾರ್ಯಕರ್ತರನ್ನ ತಗೊಂಡ್ವಿ ಅಂತ ಹೇಳಿ ಒಂದಿಷ್ಟು ಪುಡಿಗಾಸನ್ನ ಚೆಲ್ಲಿ ತನ್ನ ಜವಾಬ್ದಾರಿಯನ್ನ ನುಣುಚ್ಕೊಂಡು ಎಲ್ಲವನ್ನೂ ಖಾಸಗೀಕರಣಕ್ಕೆ ಒಳಪಡಿಸ್ತಾ ಇದೆ ಸರ್ಕಾರ. ಇದನ್ನ ನಾವು ಪ್ರಮುಖವಾಗಿ ವಿರೋಧಿಸಬೇಕು ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮ್ಮ ಹಕ್ಕೊತ್ತಾಯಗಳನ್ನ ಆಮೇಲೆ ಪುಷ್ಪ, ಜಯಂತಿ, ಸೌಮ್ಯ ಎಲ್ಲ ಹೇಳ್ತಾರೆ ಅಂತ ನಾನು ಭಾವಿಸಿದ್ದೀನಿ.
ಮುಖ್ಯವಾಗಿ ನಾನು ಕೆಲವು ಅಂಕಿಅಂಶಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ಳಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ಇಡೀ ಜಗತ್ತಿನ ಮಹಿಳೆಯರ ಸ್ಥಿತಿಗತಿ ಹೇಗಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಿ ಒಂದೆರಡು ಅಂಕಿಅಂಶಗಳನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಜಗತ್ತಿನ ಎಲ್ಲ ಕೆಲಸಗಳ 60%ರಷ್ಟನ್ನ ಮಹಿಳೆಯರು ಮಾಡಿದರೂ ಅವರ ಜಾಗತಿಕ ವರಮಾನ 10%ರಷ್ಟು ಮಾತ್ರ. ಅಂದ್ರೆ 60ರಷ್ಟು ಕೆಲಸ ಮಾಡ್ತಾ ಇದ್ದಾರೆ, 10%ರಷ್ಟು ಮಾತ್ರ ಅವರಿಗೆ ವರಮಾನ ಸಿಗ್ತಾ ಇದೆ. ದುಡಿತಾ ಇರೋರು, ಕತ್ತೆ ತರ ಚಾಕ್ರಿ ಮಾಡ್ತಾ ಇರೋರು ಹೆಣ್ಮಕ್ಳು, ಆದ್ರೆ ವರಮಾನ ಮಾತ್ರ 10%, ಮಿಕ್ಕಿದ್ದು 90% ತಗೊಳ್ತಾ ಇರೋರು ಯಾರು? ಪುರುಷರು ತಗೊಳ್ತಾ ಇದ್ದಾರೆ. ಎಲ್ಲ ದೇಶಗಳಲ್ಲೂ ಪುರುಷರಿಗಿಂತ ಮಹಿಳೆಯರು ಸಮಾನ ಕೆಲಸಗಳಿಗಾಗಿ 30ರಿಂದ 40ರಷ್ಟು ಕಡಿಮೆ ವೇತನವನ್ನ ಪಡಿತಾ ಇದ್ದಾರೆ. ಸಮಾನ ಗಂಡಸಿಗೆ ಸಮಾನವಾಗಿ ಅಥವಾ ಗಂಡಸಿಗಿಂತ ಹೆಚ್ಚು ಶ್ರಮ ವಹಿಸಿ ಹೆಣ್ಮಕ್ಳುಗಳ ಕೆಲಸ ಮಾಡಿದ್ರು ಕೂಡ 30ರಿಂದ 40ರಷ್ಟು ಕಡಿಮೆ ವೇತನವನ್ನ ಮಹಿಳೆಯರಿಗೆ ಎಲ್ಲ ದೇಶಗಳಲ್ಲೂ ಕೂಡ ಕೊಡ್ಲಾಗ್ತಾ ಇದೆ. ಇದನ್ನ ನಾವು ಮೊದಲು ವಿರೋಧಿಸ್ಬೇಕು. ಹಾಗೆ ಇಷ್ಟು ದುಡಿದ್ರು ಕೂಡ ವಿಶ್ವದ 1 ಬಿಲಿಯ ಬಡವರಲ್ಲಿ 60% ಅಲ್ಲಿ ದರಿದ್ರರಲ್ಲಿ 70% ಮಹಿಳೆಯರಿದ್ದಾರೆ. ಈ ಬಡವರಲ್ಲಿ 60% ತೀರಾ ದರಿದ್ರರು, ಏನೂ ಗತಿ ಇಲ್ಲದೆ ಇರುವಂತವ್ರು 60% ಬಡವರಲ್ಲಿ. ಅದರಲ್ಲಿ 70% ಹೆಣ್ಮಕ್ಳು ಗತಿ ಇಲ್ದಂತಹ ಸ್ಥಿತಿನಲ್ಲಿ ಇವತ್ತಿಗೂ ಕೂಡ ಇದ್ದಾರೆ, ಇಷ್ಟು ದುಡಿತಾ ಇದ್ರು ಕೂಡ. ಹಾಗೆ ಎಲ್ಲ ದೇಶಗಳಲ್ಲೂ ಪುರುಷರಿಗಿಂತ ಮಹಿಳೆಯರು ಜಾಸ್ತಿ ಸಮಯ ದುಡಿತಾರೆ. ಇದು ನಮ್ಮ ನಮ್ಮ ಮನೆಗಳನ್ನ ನೋಡ್ಕೊಂಡ್ರೆ ನಮಗ್ ಗೊತ್ತಾಗುತ್ತೆ, ಯಾರು ಆರಾಮಾಗಿ ಕಾಲ್ ಚಾಚ್ಕೊಂಡು ಕೂತ್ಕೊಂಡು ಪೇಪರ್ ಓದ್ಕೊಂಡು ಕಾಫಿ ಕುಡ್ಕೊಂಡು ಹರಟೆ ಕಟ್ಟೆನಲ್ಲಿ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಯಾರು ಕೂತ್ಕೊಂಡಿರ್ತಾರೆ, ಮನೆಯಲ್ಲಿ ಕತ್ತೆ ಚಕ್ರಿ ಬೆಳಗ್ಗೆಯಿಂದ ರಾತ್ರಿ 12 ಗಂಟೆ ಆದ್ರೂ ಕೆಲಸ ಮುಗಿದೆ ಇರೋರು ಯಾರಿಗೆ ಅಂತ ತುಂಬಾ ಚೆನ್ನಾಗಿ ನಮ್ಗೆಲ್ರಿಗೂ ಗೊತ್ತಿರುತ್ತೆ. ಜಾಸ್ತಿ ಸಮಯ ದುಡಿತಾರೆ. ಮನೆ ಹಾಗೂ ಮಾರುಕಟ್ಟೆಯ ಕೆಲಸಗಳಿಗೆ ಅವರು ವ್ಯಯಿಸುವ ಸಮಯ ಗಣನೆಗೆ ತೆಗೆದುಕೊಂಡ್ರೆ ಸ್ತ್ರೀಯರು 12%ರಷ್ಟು ಹೆಚ್ಚು ದುಡಿಮೆಯನ್ನ ಮಾಡ್ತಾ ಇದ್ದಾರೆ. ಪುರುಷರಿಗಿಂತ 12%ರಷ್ಟು ಹೆಚ್ಚು ದುಡಿಮೆಯನ್ನ ಮಹಿಳೆಯರು ಮಾಡ್ತಾ ಇದ್ದಾರೆ. ಮತ್ತೆ ಅಭಿವೃದ್ಧಿಶೀಲ ದೇಶಗಳು ಅಂದ್ರೆ ಭಾರತದಂತಹ ಅಭಿವೃದ್ಧಿಶೀಲ ದೇಶಗಳಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ನೀರು ಮತ್ತು ಉರುವಲಿಗಾಗಿ, ನೀರು ಕುಡಿಯುವ ನೀರಿಗಾಗಿ ಮತ್ತೆ ಒಲೆ ಉರ್ಸೋದಿಕ್ಕೆ ಉರುವಲು ಸೌದೆಗಾಗಿ ಹೆಣ್ಣು ಮಕ್ಕಳು ಪುರುಷರಿಗಿಂತ 10 ಪಟ್ಟು ಹೆಚ್ಚು ಸಮಯವನ್ನ ವಿನಿಯೋಗಿಸ್ತಾರೆ. ನಮ್ಗೆ ಎಲ್ಲರಿಗೂ ಗೊತ್ತಿದೆ, ಮನೆಯಲ್ಲಿ ನೀರನ್ನ ಒದಗಿಸ್ಬೇಕಾಗಿರೋರು ಮತ್ತೆ ಒಲೆ ಊರಿಗೆ ಸೌದೆಯನ್ನ ಒದಗಿಸ್ಬೇಕಾಗಿರೋರು. ಇವತ್ತು ಒಂದಿಷ್ಟು ನಾವ್ ಇಲ್ಲಿ ಒಂದ್ ಪರವಾಗಿಲ್ಲ ಸ್ವಲ್ಪ ಮಟ್ಟಿಗೆ ಆದ್ರೂ ಅಂತ ಅನ್ಕೊಂಡ್ರು, ಉತ್ತರ ಕರ್ನಾಟಕದ ಭಾಗದಲ್ಲಿ, ಉತ್ತರ ಭಾರತದ ಅನೇಕ ಭಾಗಗಳಲ್ಲಿ, ಅತ್ಯಂತ ಕುಗ್ರಾಮಗಳಲ್ಲಿ ಇನ್ನೂ ಸ್ಥಿತಿ ಬದಲಾವಣೆಗಳಾಗಿಲ್ಲ. ನೀರಿಗಾಗಿ ಬಹಳಷ್ಟು ಸಮಯವನ್ನ ಮತ್ತು ಉರುವಲಿಗಾಗಿ ಬಹಳಷ್ಟು ಸಮಯವನ್ನ 10%ಕ್ಕಿಂತ ಹೆಚ್ಚು, 10 ಪಟ್ಟು, ಶೇಕಡ ಅಲ್ಲ, ಪುರುಷರು ಒಂದು ಕೆಲಸ ಮಾಡಿದ್ರೆ ಅದಕ್ಕೆ 10ರಷ್ಟು ಕೆಲಸವನ್ನ ಮಹಿಳೆಯರು ಇದಕ್ಕಾಗಿ ಮಾಡ್ತಾ ಬರ್ತಿದ್ದಾರೆ. ಹಾಗೆ ಇದನ್ನ ಎಷ್ಟು ಗಂಟೆಗಳ ಕೆಲಸ ಮಾಡ್ತಾರೆ ಪುರುಷರು ಮಹಿಳೆಯರು ಅಂತ ಲೆಕ್ಕಾಚಾರವನ್ನ ಹಾಕಿಲಾಗಿದೆ. ಮಹಿಳೆಯರು 9.7 ಗಂಟೆ ದುಡಿದ್ರೆ ಪುರುಷರು 0.9, ಒಂದು ಅಲ್ಲ 0.9 ಮಾತ್ರ ದುಡಿಮೆಯನ್ನ ಮಾಡ್ತಾ ಇದ್ದಾರೆ ಪುರುಷರು. ಹಾಗೆ ಬಹುಮುಖ್ಯವಾದಂತಹ ಅಸಂಘಟಿತ ವಲಯದ ದುಡಿಮೆಗಾರರು ಅಂದ್ರೆ ಗೃಹಿಣಿಯರು ಅಂತ ನಾನು ನಿಮ್ಗಾಗ್ಲೇ ಹೇಳಿದೆ. ಮತ್ತೆ ಅವರೆಲ್ಲ ವೇತನರಹಿತವಾದಂತ ದುಡಿಮೆ. ಆಯ್ತಪ್ಪ, ನೀನ್ ಇಷ್ಟೊಂದೆಲ್ಲ ಕೆಲಸ ಮಾಡ್ತಿದ್ಯಾ ಮನೆಗೋಸ್ಕರ, ಅಡಿಗೆ, ತಿಂಡಿ, ಕಸ ಮುಸ್ರೆ, ಮನೆಯವ್ರ ಮಕ್ಳು ನೋಡ್ಕೋ, ಅವ್ರು ನೋಡ್ಕೋ, ಇವ್ರು ನೋಡ್ಕೋ, ನಿನಗ್ ತಿಂಗಳಿಗೆ ಇಷ್ಟು ಕೊಡ್ತಿದ್ದೀನಿ ಅಂತ ಯಾರಾದ್ರೂ ಮನೆಯಲ್ಲಿ ಪುರುಷರುಗಳು ಕೊಡ್ತಿದಾರ? ಸಂಬಳ ಕೊಡ್ತಿದಾರ ಯಾರು ಮನೆಯಲ್ಲಿ? ಯಾರು ಕೊಡ್ತಾರ? ಬಿಟ್ಟಿ ಚಾಕ್ರಿ ಮಾಡಿಸ್ಕೊಳ್ತಾ ಇರುವಂತದ್ದು ಎಲ್ಲರ ಮನೆಗಳಲ್ಲೂ ಕೂಡ, ಬಹಳಷ್ಟು ಎಲ್ಲ ಮನೆಗಳಲ್ಲೂ ಕೂಡ ಈ ಗೃಹ ಕೃತ್ಯ ಅನ್ನುವಂತ ಬಿಟ್ಟಿ ಚಾಕ್ರಿಯನ್ನ ಹೆಣ್ಮಕ್ಳು ಮಾಡ್ತಾ ಇದ್ದಾರೆ. ಇದು ಎಲ್ಲೂ ದಾಖಲು ಕೂಡ ಆಗೋದಿಲ್ಲ. ಇದೊಂದು ರೀತಿಯಲ್ಲಿ ವೇತನ ರಹಿತವಾದಂತಹ ದುಡಿಮೆ. ಇನ್ನೊಂದು ಮನೆ ಕೆಲಸದ ಮಹಿಳೆಯರು ಮನೆ ಕೆಲಸಗಳನ್ನ ಮಾಡ್ತಾ ಬರ್ತಿದಾರಲ್ಲ ಹೆಣ್ಮಕ್ಳು, ಅವರು ಕೂಡ ಅತ್ಯಂತ ಕಡಿಮೆ ಹಣಕ್ಕೆ ಅವರು ಮನೆ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಇವರು ಕೂಡ ಒಂದು ಅಸಂಘಟಿತ ಕಾರ್ಮಿಕ ವರ್ಗ. ಇನ್ನೊಂದು ಮುಖ್ಯವಾದಂತಹ ಅಸಂಘಟಿತ ವಲಯ ಅಂತಂದ್ರೆ ಮಹಿಳಾ ದುಡಿಮೆದಾರರು ಯಾರು ಅಂದ್ರೆ ಕೃಷಿ ಕಾರ್ಮಿಕರು. ಇವರು ಭಾರತದಲ್ಲಿ 65% ಮಹಿಳೆಯರು ಕೃಷಿ ಮತ್ತೆ ಅದಕ್ಕೆ ಪೂರಕವಾದಂತಹ ಹೈನುಗಾರಿಕೆ ಅಥವಾ ಗುಡಿ ಕೈಗಾರಿಕೆ ಈ ರೀತಿಯಾದಂತಹ ಕೆಲಸಗಳಲ್ಲಿ ಮಹಿಳೆಯರು ದುಡಿತಾ ಇದ್ದಾರೆ. ಇಲ್ಲವರಿಗೆ ಪುರುಷರಿಗೆ ಸಮಾನವಾದಂತಹ ವೇತನ ಇರ್ಲಿ, ಅದರ ಕಾಲ್ಭಾಗದಷ್ಟು ವೇತನ ಕೂಡ ಸಿಗ್ತಾ ಇಲ್ಲ. ಅವರ ಬಹಳಷ್ಟು ಕೆಲಸಗಳು ಹಣಕಾಸು ಮೌಲ್ಯದಲ್ಲಿ ಬರೋದೇ ಇಲ್ಲ. ಯಾಕೆ ಅಂತಂದ್ರೆ ಅವ್ರು ಅವ್ರ ಮನೆಯಲ್ಲೇ ಕೂಲಿಯಾಗಿ ಕೆಲಸ ಮಾಡ್ತಿರ್ತಾರೆ, ಅವ್ರ ಹೊಲದಲ್ಲೇನೆ ಕೂಲಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ಭೂಮಿ ಅವ್ರ ಹೆಸರಲ್ಲಿರಲ್ಲ. ಬಂದಿದ್ದಂತಹ ಫಲ ಬರುತ್ತಲ್ಲ, ಕೃಷಿ ಉತ್ಪನ್ನ ಬಂದ ನಂತರ ಅದನ್ನ ಮಾರಾಟ ಮಾಡಿದ್ಮೇಲೆ ಹೆಣ್ಮಕ್ಳು ಮಾರಾಟ ಮಾಡಕ್ ಹೋಗ್ತಾರ ಕೃಷಿ ಉತ್ಪನ್ನನ? ಇಲ್ಲ. ಗಂಡಸರು ಮಾರಾಟ ಮಾಡ್ತಾರೆ, ಅವ್ರ ಜಾಬ್ಗೆ ದುಡ್ಡು ಹೋಗುತ್ತೆ. ಇವ್ರಿಗೆ ಭೂಮಿನೂ ಇಲ್ಲ, ಅದರಿಂದ ಬರೋ ದುಡಿಮೆನೂ ಇದ್ರಿಂದ ಫಲನೂ ಇಲ್ಲ. ಆದ್ರೆ ದುಡಿಮೆ ಮಾಡೋರು ಮಾತ್ರ ಇವ್ರೇನೇನೆ. ಕಳೆ ಕೀಳೋದಿರ್ಬೋದು, ನೀರಾಯ್ಸೋದಿರ್ಬೋದು, ಬೀಜ ನೆಡೋದಿರ್, ಎಲ್ಲದ್ರಲ್ಲೂ ಕೂಡ ಹೆಣ್ಣು ಮಕ್ಕಳು ತಮ್ಮ ಮನೆಯಲ್ಲೇನೆ ಕೆಲಸಗಾರರಾಗಿ ಜೀತಗಾರರಾಗಿ ದುಡಿತಾ ಇದ್ದಾರೆ. ಈ ರೀತಿ ಕೃಷಿ ಕಾರ್ಮಿಕರು ಕೂಡ ಇದರಲ್ಲಿ ಇವತ್ತು ಕೂಡ ಹಳ್ಳಿಗಾಡಿನ 65% ಶ್ರಮವನ್ನ, ಇವತ್ತು ಕೂಡ 65% ಶ್ರಮವನ್ನ ಹಳ್ಳಿಗಾಡಿನಲ್ಲಿ ಹೆಣ್ಣು ಮಕ್ಕಳೇ ಮಾಡ್ತಾ ಇರೋದು. ಆದ್ರೂ ಕೂಡ ಇಲ್ಲೆಲ್ಲವೂ ಕೂಡ ಅವ್ರಿಗೆ ಬೆಲೆ ಇಲ್ಲದ ಹಾಗೆ ಆಗಿರುವಂತದ್ದು ನಮ್ಗೆಲ್ರಿಗೂ ಕಾಣ್ತಾ ಇರುವಂತದ್ದು. ಇದೆಲ್ಲದಕ್ಕೂ ಕಾರಣ ಏನು ಅಂದ್ರೆ ನಮ್ಮ ಪುರುಷ ಪ್ರಧಾನವಾದಂತ ವ್ಯವಸ್ಥೆ. ಈ ಪರಿಸ್ಥಿತಿಯನ್ನ ಬದಲಾಯಿಸಬೇಕು ಅಂದ್ರೆ ನಾವು ತಲತಲಾಂತರದಿಂದ ಬಂದಂತಹ ಈ ವ್ಯವಸ್ಥೆಯಲ್ಲಿ ಪ್ರಶ್ನೆಗಳನ್ನ ಮಾಡೋದನ್ನ ಕಲಿಬೇಕು. ಸಮಾನವಾಗಿ ಕೆಲಸಗಳನ್ನ ಹಂಚಿಕೆಯನ್ನ ನಿಧಾನಕ್ಕಾದ್ರೂ ಮುಂದಿನ ತಲೆಮಾರಿಗೆ ಹೇಳ್ಕೊಟ್ಟು ಅವರು ಬದಲಾವಣೆಯನ್ನ ನಾವು ಮಾಡ್ತಾ ಬರ್ಬೇಕು. ಮತ್ತೆ ಸಂಪ್ರದಾಯ, ಕಟ್ಟುಪಾಡು, ಈ ರೀತಿ ಧಾರ್ಮಿಕವಾಗಿರುವಂತಹ ಅನಿಷ್ಟ ಪದ್ಧತಿಗಳು, ಸಾಮಾಜಿಕ ಪದ್ಧತಿಗಳನ್ನ ಪ್ರಶ್ನಿಸೋದ್ರ ಮೂಲಕ, ಅದನ್ನ ನಾವು ಮಾಡೋದಿಲ್ಲ ಅಂತ ನಿರಾಕರಿಸೋದ್ರ ಮೂಲಕ ನಾವು ನಮ್ಮ ಹಕ್ಕುಗಳನ್ನ, ಸ್ವಾತಂತ್ರ್ಯವನ್ನ ಕಾಪಾಡ್ಕೊಳ್ಳೋಂಥದ್ದನ್ನ ನಾವು ಕಲಿತಾ ಹೋಗ್ಬೇಕಾಗುತ್ತೆ. ಹಾಗಾಗಿ ಈ ಮಹಿಳಾ ದಿನಾಚರಣೆ ಇವತ್ತು ತುಂಬಾ ನಿಜವಾದಂತಹ ಅರ್ಥಪೂರ್ಣವಾದಂತಹ ದಿನಾಚರಣೆ ನಿಮ್ದು. ಯಾಕೆ ಅಂದ್ರೆ ನೀವೆಲ್ಲರೂ ದುಡಿಯುವಂತಹ ಹೆಣ್ಮಕ್ಳು, ನಿಜವಾಗಿ ಸಮಾಜವನ್ನ ಕಟ್ತಾ ಇರುವಂತವ್ರು. ಕಡಿಮೆ ವೇತನಕ್ಕಾದ್ರೂ ಸರಿ ಎಷ್ಟು ಶ್ರಮ ವಹಿಸಿ ನೀವೆಲ್ಲರೂ ಕೆಲಸವನ್ನ ಮಾಡ್ತಿದ್ದೀರಾ. ಅದಕ್ಕೆ ನನಗೆ ನಿಮ್ಮೆಲ್ಲರ ಬಗ್ಗೆ ಅಭಿಮಾನ ಮತ್ತು ನಿಮ್ಮೆಲ್ಲರಿಗೂ ನಾನು ಹಾರ್ದಿಕವಾದಂತಹ ವಂದನೆಗಳನ್ನ ನಾನು ಈ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಹೋರಾಟದ ಮೂಲಕ ನಮ್ಮ ಹಕ್ಕುಗಳನ್ನ ದಕ್ಕಿಸಿಕೊಳ್ಳುವಂತಹ ನೆಲೆಗಳಲ್ಲಿ ಎಲ್ಲರೂ ಕೂಡಿ ಪ್ರಯತ್ನಗಳನ್ನ ಮಾಡೋಣ ಅಂತ ಹಾರೈಸ್ತೀನಿ. ಧನ್ಯವಾದಗಳು.